ಗಂಡ ಹೆಂಡ್ತಿಗೆ ಹೇಳ್ತಾನೆ ಹನಿ, ಗಂಡ ಹೆಂಡ್ತಿನ ಕರಿತಾನೆ ಹನಿ. ಡೈರೆಕ್ಷನ್ ಸೂಪರ್ ಆಗಿ ಮಾಡೋರೆ ಸುನಿ. RCBಲಿ ಇರೋದು ಒಬ್ಬರೇ ಒಬ್ಬ ಸ್ಪಿನ್ನರು ಕರಣ್. RCBಲಿ ಇರೋದು ಒಬ್ಬರೇ ಒಬ್ಬರು ಸ್ಪಿನ್ನರು ಕರಣ್. ಆ್ಯಕ್ಟಿಂಗ್ ಮಾತ್ರ ಸಖತ್ತಾಗಿ ಮಾಡೋರೆ ಶರಣ್. ಆಮೇಲೆ ಇನ್ನೊಂದೇನು ಅಂದರೆ ಖುಷಿ, ದಸರಾದಲ್ಲಿ ಕುಸ್ತಿ ಮಾಡೋದು ಜಟ್ಟಿ, ದಸರಾದಲ್ಲಿ ಕುಸ್ತಿ ಮಾಡೋದು ಜಟ್ಟಿ. ಆ್ಯಕ್ಟಿಂಗಲ್ಲೇ ನಿಜಕ್ಕೂ ಇಂಪ್ರೆಸ್ ಮಾಡ್ತಾರೆ ನಮ್ಮ ಶ್ರೀನಗರ ಕಿಟ್ಟಿ. ಚೆನ್ನಾಗಿ ಮಳೆ ಬರಲಿ, ರೈತರಲ್ಲಿ ಬರುತ್ತೆ ಹರ್ಷ. ಚೆನ್ನಾಗಿ ಮಳೆ ಬಂದರೆ ರೈತರಲ್ಲಿ ಮೂಡುತ್ತೆ ಹರ್ಷ. ನಿಜಕ್ಕೂ ಸೂಪರ್ ಆಗಿದೆ ಅವತಾರ ಪುರುಷ.
ನಾನು ಫಸ್ಟ್ ಬಂದು ಥಿಯೇಟ್ರಿಗೆ ಬಂದು ಕುತ್ಕೊಂಡಿದ್ದ ತಕ್ಷಣ ನಂದೇ ಸಬ್ಜೆಕ್ಟು ನನಗೆ ಜುಮ್ ಅಂದ್ಬಿಡ್ತು, ಇದೇನಪ್ಪ ಅಂತ. ನಾನು ಒಂದು ಕಾಲದಲ್ಲಿ ಅಸ್ಟ್ರಾಲಜಿ ಕಲಿಯೋಕ್ಕಿಂತ ಮುಂಚೆ ಈ ವಾಮಾಚಾರ ಅದು ಇದು ಅಂತ ಎಲ್ಲ ಕಡೆ ಅಲಿತಾ ಇದ್ದೆ. ಆದರೆ ಈ ಸಿನಿಮಾ ಒಳಗಡೆ ಬಂದು ಆಚೆ ಹೋಗೋವರೆಗೂ ನನಗೆ ಟೈಮ್ ಆಗಿದ್ದೇ ಗೊತ್ತಾಗಲ್ಲ, ಸಿನಿಮಾ ಮುಗೀತಾ ಅನ್ನೋ ಥರ ಆಯಿತು. ತುಂಬ ಅಂದರೆ ತುಂಬ ಚೆನ್ನಾಗಿದೆ. ನಾನು ಮೈಂಡ್ ಫ್ರೆಶ್ ಆಗಬೇಕಪ್ಪ, ಯಾವುದಪ್ಪ ಏನಪ್ಪ ಅಂತ ತಲೆ ಕೆಡಿಸ್ಕೊತಿದ್ದೆ. ಆದರೆ ಈ ಫಿಲಮ್ ನೋಡಿದಾಗ ಒಂದೊಂದು ಚೂರು ನೀವು ಇಂಟ್ರೋಲ್ವರೆಗೂ ಅಂತೂ ಜುಮ್ ಅನ್ಬೇಕು ಸಿನಿಮಾ. ಆವಾಗಲೇ ನಾನು ಬಂದು ಇವ್ರಿಗೆ ವಿಶ್ ಮಾಡಿದೆ, ಸಿನಿಮಾ ಸೂಪರ್ ಸೂಪರ್ ಸಖತ್ತಾಗಿದೆ ಅಂತ. ನಾನು ಮನಸ್ತೃಪ್ತಿಯಾಗಿ ಹೇಳ್ತಾ ಇದ್ದೀನಿ. ಸಿನಿಮಾ ಇಲ್ಲಿ ಏನೋ ಇಟ್ಟಿದ್ದಾರೆ ಮಾತಾಡ್ಬೇಕಂತ ಮಾತಾಡ್ತಿಲ್ಲ, ಮನೆ ಫ್ಯಾಮಿಲಿ ಸಮೇತ ನೋಡ್ಬೋದು. ನನ್ನ ಒಂದು ಪ್ರಕಾರ ನಾನೊಂದು ಇನ್ನೊಂದು ಎರಡು ಸರಿ ನೋಡ್ತೀನಿ. ನನ್ನ ಮಗಳನ್ನು ಕರ್ಕೊಂಡು ಇನ್ನೊಂದು ಎರಡು ಸರಿ ನಾನೇ ಬಂದು ಸಂತೃಪ್ತಿಯಿಂದ ಆರಾಮಾಗಿ ಕುತ್ಕೊಂಡು ನೋಡ್ತೀನಿ. ಈ ಸಿನಿಮಾ ತುಂಬ ಚೆನ್ನಾಗಿದೆ.
Sharan sir, I am a huge fan of you, first of all ಅದನ್ನು ಹೇಳಬೇಕು. ಆ್ಯಂಡ್ ಸುಮಾರು ರಿಯಾಲಿಟಿ ಶೋ ಅಲ್ಲಿ ಜಡ್ಜ್ ಆಗಿ ಬಂದು ನನ್ನ ಜಡ್ಜ್ ಮಾಡಿದ್ದಾರೆ. ಇವಾಗ ನಿಮ್ಮ ಸಿನಿಮಾ ಬಗ್ಗೆ ಮಾತಾಡೋಕ್ಕೆ it's amazing. First of all, I'm a huge fan, sir. Horror cinema and ಈ ಥರ ಬ್ಲ್ಯಾಕ್ ಮ್ಯಾಜಿಕ್ ಸಿನಿಮಾ ಎಲ್ಲ ನನಗೆ ತುಂಬ ಇಷ್ಟ, ನನ್ನ personal favourite. And this movie was amazing. Suni sir ಅವರ ಡೈರೆಕ್ಷನ್ ಇರ್ಬೋದು, ಶರಣ್ ಸರ್ ಅವರ ಡೈಲಾಗ್ ಇರ್ಬೋದು, ಅದು ಲಾಸ್ಟಲ್ಲಿ ಒಂದು ಡೈಲಾಗ್ ಪೋರ್ಷನ್ ಇದೆ ಪ್ರೀ ಕ್ಲೈಮ್ಯಾಕ್ಸ್ದು, ಅದು ನೀವು ಥಿಯೇಟ್ರಿಗೆ ಬಂದು ನೋಡಬೇಕು.
ಒಂದು ಯಾವುದಾದ್ರು ತ್ರಿಶಂಕು ಲೋಕಕ್ಕೆ ನಾವು ಹೋಗಿ ಬಂದಂಗಾಯಿತು. And especially with respect to Sharan sir, how versatile ಅವ್ರು ಇದ್ದಾರೆ ಅನ್ನೋದಕ್ಕೆ, ಒಬ್ಬ ಕಾಮಿಡಿಯನ್ ಆ್ಯಕ್ಟರ್ ಆಗಿದ್ದು ಮುಂಚೆ ಇದ್ದು ಕೂಡ ಇವಾಗ to see him doing action and also ಈ ಸಿನಿಮಾದಲ್ಲಿ ಒಂದು ಮಾಟ ಮಂತ್ರ ಅನ್ನೋ ಒಂದು ಕಾನ್ಸೆಪ್ಟ್ ಇದ್ರೂ ಕೂಡ ಎಷ್ಟು ಚೆನ್ನಾಗಿ ಒಂದು ಕಾಮಿಡಿ ಬ್ಲೆಂಡ್ ಆಗಿರೋವಂಥದ್ದಿರ್ಬೋದು ಅಥವಾ ಎಮೋಷ್ನಲ್ ಆಸ್ಪೆಕ್ಟ್ಸ್ ನ ಬ್ಲೆಂಡ್ ಮಾಡಿರೋದು. ಶರಣ್ ಸರ್ಗೆ great respect and also Suni ಸರಿಗೂ ಅಷ್ಟೇ. ಆ್ಯಸ್ ಎ ಡಿರೆಕ್ಟರ್ ಕೂಡ ಒಂದೇ ಜಾನ್ರಾಗೆ ಫಿಕ್ಸ್ ಆಗದೆ ಕಾಮಿಡಿನೂ ಮಾಡ್ತಾರೆ, ಬೇರೆನೂ ಮಾಡ್ತಾರೆ.
ಆ್ಯಂಡ್ ನನಗೆ ಶರಣ್ ಸರ್ ಅವ್ರ ಆ್ಯಕ್ಟಿಂಗ್ ತುಂಬಾ ಇಷ್ಟ ಆಯಿತು, ಆ್ಯಂಡ್ ಇನ್ಕ್ಲೂಡಿಂಗ್ ಆಶಿಕಾ ಅವ್ರದ್ದು. ಬ್ಲ್ಯಾಕ್ ಮ್ಯಾಜಿಕ್ ಬಗ್ಗೆ ಹೆಚ್ಚಿನ ಮಾಹಿತಿನೂ ಇರಲ್ಲ, ಇತ್ತೀಚೆಗೆ ನಾವು ಕೇಳೇ ಇಲ್ಲ. ಬಟ್ ಇತ್ತೀಚಿನ ದಿನಗಳಲ್ಲಿ ಬ್ಲ್ಯಾಕ್ ಮ್ಯಾಜಿಕ್, ಹಿಂದಿಯಲ್ಲಿ ಶೇತಾನ್ ಮೂವಿ ಬಂದಿತ್ತು, ರೀಸೆಂಟಾಗಿ ನೋಡಿದ್ದೆ. ಸೊ ವೆರಿ ಸಿಮಿಲರ್ ಜಾನ್ರಾ ಇದೆ, ತುಂಬ ಇಂಟ್ರೆಸ್ಟಿಂಗ್ ಆಗಿದೆ I think.
ನಮಸ್ಕಾರ ಎಲ್ರಿಗೂ. ಈಗಷ್ಟೇ ಅವತಾರ ಪುರುಷ 2 ಸಿನಿಮಾನ ನೋಡಿದೆ. ಖಂಡಿತವಾಗ್ಲೂ ಇದು ಸುನಿ ಸರ್ ಡೈರೆಕ್ಟ್ ಮಾಡಿರೋದ ಅಂತ ಡೌಟ್ ಆಯಿತು. ಕಂಪ್ಲೀಟ್ಲಿ ವಿಭಿನ್ನವಾಗಿದೆ. ಆ್ಯಕ್ಚುಲಿ ಅವತಾರ ಪುರುಷ ಪಾರ್ಟ್ 1 ಆಗಿ ಕಂಪೇರ್ ಮಾಡಿದ್ರು ಕೂಡ ಪಾರ್ಟ್ 2 ಬಹಳನೇ ವಿಭಿನ್ನವಾಗಿದೆ.
Overall I think theatrical experience ಇದು. VFX ತುಂಬ ಚೆನ್ನಾಗಿ ಬಂದಿದೆ. ಒಂದು ಹೊಸ ಜಗತ್ತನ್ನು ಕಟ್ಕೊಟ್ಟಿದ್ದಾರೆ. ಅದನ್ನು ನೋಡೋದಕ್ಕೆ ಬಹಳ ಕುತೂಹಲಕಾರಿಯಾಗಿತ್ತು ನನಗೆ. ಶರಣ್ ಸರ್ ಪರ್ಫಾರ್ಮೆನ್ಸ್ ಅದ್ಭುತ. ಸಖತ್ತಾಗಿ ಮಾಡಿದ್ದಾರೆ ಮಾತ್ರ ಪರ್ಫಾರ್ಮೆನ್ಸ್. ಆ್ಯಕ್ಚುಲಿ ಈ ಥರ ಒಂದು ಜಾನರಲ್ಲಿ ಕಾಮಿಡಿನೂ ಬ್ಯಾಲೆನ್ಸ್ ಮಾಡಿ ಇಂಟೆನ್ಸ್ ಆಗಿ ಪರ್ಫಾರ್ಮ್ ಮಾಡೋದು not an easy task. I think is brilliant.
Namma Kannada Facebook ಪೇಜ್ನ like ಮಾಡಿ, YouTube ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ. For more updates, click on the bell icon. Namma Kannada digital media.